ಏ ತುಂಬ ಆಗಿದೆ ತೊಂಡೆಕಾಯಿ. ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಕ್ವಿಜ್, ಇದನ್ನು ರಪ್ಪ ನೋಡಿ. ಇವತ್ತು ನನಗೆ ಟೋಟಲ್ ಸಿಕ್ಕಿದಂತಹ ತೊಂಡೆಕಾಯಿ ಎಷ್ಟು ಅಂತ ಹೇಳಿ. ಫ್ರೆಂಡ್ಸ್, ನನ್ನ ಮನೆಯಲ್ಲಿ ನನ್ನ Best Friend ಯಾರು ಗೊತ್ತುಂಟಾ? ಖುಷಿ ಆಗ್ತದಲ್ಲ, ನಾವು ಬಾಯಿ ಬಿಟ್ಟು ಯಾರ ಹತ್ರ ಸಹ ಹೇಳುದಿಲ್ಲ ಅಲ್ಲ ನಮಗೆ ನೀನಂದ್ರೆ ಇಷ್ಟ, ಆಗ ಅವರಿಗೆಲ್ಲ ಎಷ್ಟು ಖುಷಿ ಆಗ್ಬೋದು. ದೇವಸ್ಥಾನ, ಮದುವೆ ಆಗದವರೆಲ್ಲ ಅಲ್ಲಿಗೆ ಹರಕೆ ಎಲ್ಲ ಹೇಳ್ತಾರೆ. ಬೆಳಗಿನ ಹೊತ್ತು ಹೋಗ್ತಾ ಇದ್ದೇವೆ, ಯಾಕೆಂದ್ರೆ ಅಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ ದೇವಸ್ಥಾನದಲ್ಲಿ, ತುಂಬ ಚಂದ ನೋಡಲಿಕ್ಕೆ. ಮತ್ತೆ ಹೂವಿನ ಪರಿಮಳ ಎಲ್ಲ ತುಂಬ ಒಳ್ಳೆ ಖುಷಿ ಆಗ್ತದೆ, ಒಂಥರ ಡಿವೈನ್ ಫೀಲಿಂಗ್ ಬರ್ತದೆ ನಮಗೆ ಅಲ್ಲಿ. ಹಾಗೆ ಮಧ್ಯಾಹ್ನಕ್ಕೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini Vlogs. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ ಮತ್ತು ತುಂಬ ಖುಷಿಯಿಂದ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. ಇವತ್ತುಂಟಲ್ಲ ಫುಲ್ ಮೈಂದ್ ಕತ್ತಲೆ ಕತ್ತಲೆ ಇತ್ತು, ಮತ್ತು ಬೆಳಕು ಹರಿದದ್ದೇ ಭಾರಿ ನಿಧಾನ ನೋಡಿ ಅಂತೆ, ಒಬ್ಬರೇ ಒಬ್ಬರು ಸಹ ಏಳಲಿಲ್ಲ ಅಂತ. ನಿನ್ನೆ ಸಂಜೆ ಸರೀ ಹಾಳೆ ಹಾಕಿದ್ದೆ ನಾನು. ಇವಳು ಎದ್ಲು. ಈಗ ಬೆಳಿಗ್ಗೆ ಹಾಲು ಸಹ ಕರೆಯುವುದಿಲ್ಲ ಅಲ್ಲ ನೋಡಿ, ಯಾರು ಸಹ ಏಳಲಿಲ್ಲ, ಸುದ್ದಿಲ್ಲ. ಗಂಟೆ 8:30 ಆಯಿತು ಗೊತ್ತುಂಟಾ. ನಾನೀಗ ಬಂದದ್ದು ಯಾಕೆ ಹೇಳಿದರೆ ನಮ್ಮ ಕೆಲಸದವ ಬರಲಿಲ್ಲ ಅಂತ. ಹಾಗೆ ಇವರಿಗೀಗ ಹುಲ್ಲೆಲ್ಲ ಹಾಕಬೇಕು. ಫ್ರೆಂಡ್ಸ್, ಅಲ್ಲಿ ಒಬ್ಬರು ಅಜ್ಜ ಕಾಣ್ತಾ ಇದ್ದಾರಲ್ಲ, ಅದು ನಮ್ಮ ಕೆಲಸದವನ ಅಪ್ಪ ಆಯಿತಾ. ನಮ್ಮ ವೃದ್ಧಿಗೆ ಅವನನ್ನು ಕಂಡ್ರೆ ಒಂದು ಎಂಥ ಹೆದರಿಕೆ ಎಂತ ಇಲ್ಲ. ನೋಡಿ ನೋಡಿ ಅವಳ ಬಿಹೇವಿಯರ್ ನೋಡಿ ಅಂತ ಅವಳು ಮಾಡೋದು. ಹಾಗೆ ನಮ್ಮ ಕೆಲಸದವನದ್ದು ಸಹ ಹಾಗೆ ಭಯಂಕರ ಹೆದರಿಕೆ. ಒಳಗೆ ಹೊರಗೆ ಹೋಗುವಾಗ ಉಂಟಲ್ಲ, ಇಷ್ಟು ಎತ್ತರಕ್ಕೆ ಹಾರ್ತದೆ ನಮ್ಮ ಹಸುಗಳು ಎಲ್ಲ ಕೂಡ. ಅದು ಎಂಥ ಅವರ ಸ್ವಭಾವ ಗೊತ್ತಿಲ್ಲ. ಇವತ್ತುಂಟಲ್ಲ ನಮ್ಮ ಕೆಲಸದವ ಬರಲಿಲ್ಲ, ಅವನ ಅಪ್ಪ ಬರ್ತಾ ಇದ್ದಾರೆ. ಇವತ್ತು ರಜೆ ಒಂದು ಹೇಳಲೇ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇಲ್ಲಿ ಹುಲ್ಲು ಹಾಕಲಿಕ್ಕೆ ಬಂದಿದ್ದೇನೆ. ನಿನ್ನೆ ಉಂಟಲ್ಲ ನಮ್ಮ ಕರು ಒಂದು ಯಾವಾಗಲೂ ಬಿಡಿಸಿಕೊಳ್ತದಲ್ಲ, ಸೊ ಅದನ್ನು ಮತ್ತೊಂದು ಆ ಟೈಟ್ ಕಟ್ಟ ಉಂಟಲ್ಲ, ಆ ಕಟ್ಟ ಹಾಕಿ ಕಟ್ಟಿದ್ದು. ಆದರೆ ಸಹ ಅದು ಹಗ್ಗ ಎಳ್ದು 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 ಉದ್ದ ಮಾಡಿ, ಅದು ನನಗೆ ಸಹ ಬುದ್ಧಿ ಇಲ್ಲ ಅಂತ ಹೇಳ್ಬೇಕು ಅಂತ. ತಾಯಿಯ ಹಿಂದೆ ಕರುವನ್ನು ಕಟ್ಟಿದರೆ ಹೇಗೆ ಆಗ್ಬೋದು? ಎಳ್ದು ಎಳ್ದು ಉದ್ದ ಮಾಡಿ ಚಂದ ಮಾಡಿ ಹಾಲು ಕುಡಿದು ಎಲ್ಲ ಮಲಗಿಕೊಂಡಿದೆ. ನಾನು ಎಣಿಸೋದು ಏನು ಭಾರಿ ಚಂದ ಎಲ್ಲ ಮಲಗಿದ್ದಾರೆ ಅಂತ, ನೋಡಿದರೆ ಕತೆ ಇದು ಒಂದು. ಅದು ಮತ್ತೊಂದಕ್ಕೆ ಅಷ್ಟು ಬಲ ಇಲ್ಲ, ಇದಕ್ಕೆ ಕಂಡಬಟ್ಟೆ ಬಲ ಅಂತ. ಅದಕ್ಕೆ ಈಗ ಅದನ್ನು ಪ್ಲೇಸ್ ಚೇಂಜ್ ಮಾಡಿ ಕಟ್ಟಿದ್ದೇನೆ ಅಂತ. ಮತ್ತೆ ತಾಯಿಯ ಹಿಂದೆ ಕಟ್ಟಿದರೆ ಯಾವ ಕರುವಿಗೆ ಸಹ ಆಸೆ ಆಗುದಿಲ್ಲ. ಏಯ್ ತಿನ್ನ ಇನ್ನು ಪುಡಿಯರು ನೆಂಚಿನೋ ಪಂತಿ ಆತವು. ಹಾಂ ನೋಡಿ, ಇದೊಂದು ತೊಂಡೆಕಾಯ್ದು ಗಿಡ, ಎಷ್ಟು ಕಡಿದ್ರೆ ಸಹ ಮತ್ತೆ ಮತ್ತೆ ಬೆಳೀತದೆ. ಇದರಲ್ಲಿ ನೋಡಿ ಅಂತ, ಇದು ಒಂದೊಂದಾಗುದು, ಇದೆಲ್ಲ ಒಂದೊಂದಾದರೆ ನಾನು ಎಂತ ಮಾಡುದು ಹೇಳಿ. ಎಷ್ಟು ಒಳ್ಳೆ ತೊಂಡೆಕಾಯಿ ಅಲ್ಲ.
ಓ, ಇಲ್ಲಿ ಒಂದು ನೋಡಿ ಅಂತೆ ಹಣ್ಣಾಗಿ ಹೋಗಿದೆ. ಹಣ್ಣಿದ್ದು ಪಲ್ಯ ಎಲ್ಲ ಮಾಡ್ತಾರೆ, ಬಟ್ ಇಷ್ಟು ಹಣ್ಣಾದದ್ದು ಪಲ್ಯ ಮಾಡುವುದಿಲ್ಲ. ಏ, ತುಂಬ ಆಗಿದೆ ತೊಂಡೆಕಾಯಿ. ನನಗೆ ಒಂದು ಕೊಳ್ಳೆ ಎಷ್ಟುಂಟು ನೋಡುವ. 1, 2, 3, 4, 5 ಉಂಟು. ಇಲ್ಲಿ 5, ಓ ಅಲ್ಲಿ ಒಂದುಂಟು 6, ಓ ಇಲ್ಲಿ ಒಂದುಂಟು 7, 8, 9 ಉಂಟು. ಓ, ಒಂದು ಸಾಂಬಾರಿಗೆ ಧಾರಾಳ ಸಾಕಿದು. ಬೀಜ, ಗೇರು ಬೀಜ ಹಾಕಿ ಮಾಡಬೇಕಲ್ಲ ನೋಡಿ. ಓ, ಇಲ್ಲಿ ಒಂದುಂಟು, ಅದು ಬೇಡ, ಹಾಳಾಗಿದೆ. ಕೊಯ್ಯುವ ಈಗಲೇ. ಶೇ, ನಾನು ನೋಡಿದ್ದಕ್ಕೆ ಆಯ್ತಾಯ್ತು ಇವತ್ತು. ನೋಡು ಎಷ್ಟು ಸಿಗ್ತದೆ. 1, 2, 3, 4, 5, 6, 7, 8, 9, 10, 11. ಇದು ಹಳೆಯ ಬಳ್ಳಿ ಆಯಿತಾ. ನಾವು ಮತ್ತೆ ಇಲ್ಲಿ ಚಪ್ಪರ ಹಾಕಿದ್ದೇವಲ್ಲ, ಹಾಗೆ ಅದನ್ನು ಹಾಗೆ ಬಿಟ್ಟದು. ಓ, ಅಲ್ಲಿ ನೋಡಿ ಒಂದು ಚಪ್ಪರ ನಾನು ಮತ್ತು ಮಗ ಸೇರಿ ಹಾಕಿದ್ದೆವು. ಅದನ್ನೆಲ್ಲ ತೆಗೆದು, ಅದರಲ್ಲಿ ಆಗುದಿಲ್ಲ ಅಂತ ಹೇಳಿ ತೆಗೆದು ಇಲ್ಲಿ ಈಗ ಬೇರೆ ಮಾಡಿದ್ದು. ಇದರಲ್ಲಿ ಸಹ ನೋಡಿ ಒಳ್ಳೆ ಹೂ ಹೋಗ್ತಾ ಉಂಟು ಈಗ. ನೀರು ಬೇಕಂತೆ ತೊಂಡೆಕಾಯಿಗೆ, ಸರಿ ನೀರು ಬೇಕಂತೆ. ಇದಕ್ಕೆ ಮತ್ತೆ ಎಂತ ಸಹ ಗೊಬ್ಬರ ಹಾಕಲಿಲ್ಲ ಅಂತ ಅದರಷ್ಟಕ್ಕೆ ಆದದ್ದು ಇದು. ಇಲ್ಲಿ ಸಹ ಉಂಟು, ಇದು ಸ್ವಲ್ಪ ಎಳತ್ತು ಕಾಣ್ತದೆ. ಓ, ಇಲ್ಲಿ ಒಂದು ಉಂಟು, ಅದು ಹಾಳಾಗಿದೆ. ಓ, ಇಲ್ಲಿ ಒಂದು ಒಳ್ಳೆದುಂಟು ನೋಡಿ. ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಕ್ವಿಜ್. ಇದನ್ನು ರಪ್ಪ ನೋಡಿ, ಇವತ್ತು ನನಗೆ ಟೋಟಲ್ ಸಿಕ್ಕಿದಂತಹ ತೊಂಡೆಕಾಯಿ ಎಷ್ಟು ಅಂತ ಹೇಳಿ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ನೋಡುವ. ಇಷ್ಟು ಹೊತ್ತು ಇಟ್ಕೊಂಡಿದ್ದೇನೆ. ನನಗೆ ಸಿಕ್ಕಿದ ತೊಂಡೆಕಾಯಿಗಳ ಸಂಖ್ಯೆ ಎಷ್ಟು ಇವತ್ತಿಗೆ ನಿಮಗೆ ಕ್ವಶನ್ ಒಂದು. ಸೊ ಈ ಹಾಳೆಯಲ್ಲಿ ಹಾಕ್ತೇನೆ. ಇವತ್ತಿನ ಸಾಂಬಾರಿಗೆ ಸಾಕಿದು ನನಗೆ ಅಲ್ಲ, ಸೂಪರ್ ಉಂಟು. ಇನ್ನು ಎಷ್ಟು ಬೆಳೆದಿದೆ, ಹಣ್ಣಾಗಿದೆ ಅಂತ ದೇವರಿಗೆ ಗೊತ್ತು. ನೋಡಿ, ಟೋಟಲ್ ಇವತ್ತು ಸಿಕ್ಕಿದ ತೊಂಡೆಕಾಯಿ. ನಾನು ನಿಜವಾಗಿ ಸ್ವಲ್ಪ ಹಾಳೆ ತಗೊಂಡು ಹೋಗುವ ಅಂತ ಬಂದದ್ದು. ನಮ್ಮ ಬೋರಿಗೆಲ್ಲ ಆ ಹುಲ್ಲು ಎಲ್ಲಿ ಸಹ ಸಾಕಾಗ್ಲಿಕ್ಕಿಲ್ಲ, ಅವ ತಿಂತಾ ಇರ್ತಾನೆ ಹಾಳೆ ಹಾಕಿದರೆ. ನೋಡಿ, ಸ್ವಲ್ಪ ಮೆತ್ತನೆ ಇದ್ದದ್ದೇ ಹಾಕಬೇಕು. ಮತ್ತೆ ಕರ್ಕುರಿದ್ದು ಮಧ್ಯಾಹ್ನಕ್ಕೆ ಹಾಕಿದರೆ ಭಾರಿ ಖುಷಿಯಲ್ಲಿ ತಿಂತಾರೆ. ಅಷ್ಟು ತೊಂಡೆಕಾಯಿ ಸಿಕ್ಕಿದ್ದು, ಇಲ್ಲಾಂದರೆ ನಾನು ನೋಡಲಿಕ್ಕೆ ಇರಲಿಲ್ಲ ಅಂತ, ನನಗೆ ನೆನಪೇ ಇರಲಿಲ್ಲ ಅದರದ್ದು. ಹಾಗೆ ಅದರಷ್ಟಕ್ಕೆ ಬಿಟ್ಟ ಬಳ್ಳಿಯಲ್ಲಿ ಸಹ ಅಷ್ಟು ತೊಂಡೆಕಾಯಿ ಆಗ್ತದೆ ಅಂತ ನಾನು ಗ್ರಹಿಸಿ ಇರಲಿಲ್ಲ.
ತಿನ್ನದ ಮನೋಳಿ ತೈಡ್ಸುಲೆ ಈತದೊಂದು ಸಿಕ್ಕನು.
ನೋಡಿ ಅದ.
ಹಾಂ.
ಸೂತನೇ ಇದೆಯಾ ನಾನು?
ಏರ್ ಸೂಪರ್ ಐನೆ.
ಬುಳೆತನ ನಾನು.
ಅವೇ ಸೋಡ ತೇತಿ ಎಡ್ಡೆ ಇಪ್ಪೈಟು ಅಂತ. ಬ್ರೇಕ್ಫಾಸ್ಟಿಗೆ ನನಗೆ ಎಂತ ಗೊತ್ತಲ್ಲ, ವೆರಿ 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 ಸ್ಪೆಷಲ್. ನನ್ನ ವಿಡಿಯೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಇಷ್ಟವರೆಗೆ ನಾನು ಮಾಡಲೇ ಇಲ್ಲ ಅಂತಹ ತಿಂಡಿ, ಉತ್ತಪ್ಪ ಅಥವಾ ಆನಿಯನ್ ದೋಸೆ ಅಂತ ಹೇಳ್ತಾರಲ್ಲ ಅದು, ಆನಿಯನ್ ಮತ್ತು ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿ. ಸೊ ನಾನು ಯಾವ ರೀತಿಯಲ್ಲಿ ಮಾಡ್ತೇನೆ ಅಂತ ನೋಡಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ಹೋಟೆಲ್ನ ಟೈಪೇ ಬರ್ತದೆ, ಅಷ್ಟು ಚೆಂದಾಗ್ತದೆ. ಅಂದರೆ ಅದು ಹಿಟ್ಟು ಅಷ್ಟು ಒಳ್ಳೇದಿರಬೇಕು ನಾವು ಮಾಡಿದ್ದು. ಸೊ ಬನ್ನಿ ಮಾಡುವ. ಫ್ರೆಂಡ್ಸ್, ಇದು ಉತ್ತಪ್ಪ ಮಾಡಲಿಕ್ಕೆ ನಾನು ಬಳಸಿದಂತಹ ವೆಜಿಟೇಬಲ್ಸ್ ನೋಡಿ. ಆನಿಯನ್, ಕ್ಯಾಪ್ಸಿಕಮ್, ಗ್ರೀನ್ ಚಿಲ್ಲಿ ಮತ್ತು ಕ್ಯಾರೆಟ್ ಮತ್ತು ಬೇಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿಲ್ಲ. ಇದಿಷ್ಟನ್ನು ಹಾಕಿ ನಾನೀಗ ಆನಿಯನ್ ಉತ್ತಪ್ಪ ಮಾಡ್ತಾ ಇದ್ದೇನೆ. ಇದು ನಾನಿವತ್ತೊಂದು ಡಿಫ್ರೆಂಟ್ ಆದ ಚಟ್ನಿ ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ಫ್ರೈ ಮಾಡ್ತಾ ಇರೋದು. ಇದಕ್ಕೆ ಸ್ವಲ್ಪ ನಾನು ಗೇರು ಬೀಜ ಹಾಕಿದ್ದೇನೆ, ಮತ್ತು ಟೊಮೆಟೊ, ನೀರುಳ್ಳಿ, ಹಸಿಮೆಣಸು, ಕೆಂಪು ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿ ತೆಂಗಿನಕಾಯಿಯ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಮತ್ತು ಅದನ್ನು ಕಡಿಯೋದು. ಫ್ರೆಂಡ್ಸ್, ನನ್ನ ಮನೆಯಲ್ಲಿ ನನ್ನ Best Friend ಯಾರು ಗೊತ್ತುಂಟಾ? ಇದು. ನಾನು ಎಲ್ಲಿ ಹೋಗಲಿ ನನ್ನ ಬೆನ್ನು ಬಿಡುವುದಿಲ್ಲ ಗೊತ್ತುಂಟಾ, ಅಷ್ಟು ಇಷ್ಟ ಇದಕ್ಕೆ. ನಾನಂದರೆ ಭಾರಿ ಇಷ್ಟ. ನನ್ನ ಮಗಳು ಹೇಳುದು, ಅಮ್ಮ ಆ ಬೆಕ್ಕಿನ ಮರಿಗೆ ನೀನಂದರೆ ತುಂಬ ಇಷ್ಟ ಅಮ್ಮ ಅಂತ. ನನಗೆ ಅದನ್ನು ಕೇಳಿಯೇ ಖುಷಿ ಆಯ್ತಾಯ್ತು. ಶೇ, ನಮ್ಮನ್ನೊಂದು ಇಷ್ಟಪಡೋದು ಒಂದು ಬೆಕ್ಕಿನ ಮರಿ ಇಷ್ಟಪಡ್ತದೆ ಹೇಳುವಾಗ ಸಹ ನಮ್ಗೆ ಎಷ್ಟು ಖುಷಿ ಆಗ್ತದಲ್ಲ. ನಾವು ಬಾಯಿ ಬಿಟ್ಟು ಯಾರ ಹತ್ರ ಸಹ ಹೇಳುದಿಲ್ಲ ಅಲ್ಲ ನಮಗೆ ನೀನಂದ್ರೆ ಇಷ್ಟ, ಆಗ ಅವರಿಗೆಲ್ಲ ಎಷ್ಟು ಖುಷಿ ಆಗ್ಬೋದು, ಖುಷಿ ಆಗ್ತದಲ್ಲ. ನಾವು ಬಾಯಿ ಬಿಟ್ಟು ಯಾರ ಹತ್ರ ಸಹ ಹೇಳುದಿಲ್ಲ ಅಲ್ಲ ನಮಗೆ ನೀನಂದ್ರೆ ಇಷ್ಟ, ಆಗ ಅವರಿಗೆಲ್ಲ ಎಷ್ಟು ಖುಷಿ ಆಗ್ಬೋದು. ಇದಕ್ಕೆ ಎಷ್ಟು ಇಷ್ಟ ಗೊತ್ತುಂಟ ನನ್ನ ಹತ್ರ. ಇಡೀ ದಿವಸ ನಾನು ಹೋದಲ್ಲಿ ಎಲ್ಲ ಪುಟು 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 ಬರುದು. ನಾನು ಅದನ್ನು ಇದು ಅಂದರೆ ಇಗ್ನೋರ್ ಅಂದರೆ ನನಗೆ ಗೊತ್ತಾಗದೆ ಬಂದ ಮೆಲ್ಲ ಕೈಯಲ್ಲಿ ಹೀಗೆ ಮುಟ್ಟಿ ಹೊಡೆಯುವುದು ನನಗೆ. ಈಗ ನೋಡುದು ನೋಡುದು ನೋಡಿ ಚೇಳೆ. ಊರಿನ ದೇವಸ್ಥಾನ ಪೆರುವಾಜೆ ಅಂತ ಹೇಳಿ ಅಲ್ಲಿರುವುದು. ಜಲದುರ್ಗಾ ದೇವಿ ಉದ್ಭವ ದೇವರು ಅಲ್ಲಿ.
ಜಲದುರ್ಗೆ ಉದ್ಭವ ಮೂರ್ತಿ ಅಂತೆ. ಸೊ ಬಹಳ ಕಾರ್ಣಿಕದ ದೇವಸ್ಥಾನ. ಮದುವೆ ಆಗದವರೆಲ್ಲ ಅಲ್ಲಿಗೆ ಹರಕೆ ಎಲ್ಲ ಹೇಳ್ತಾರೆ. ಹಾಗೆ ಇವತ್ತು ನಾವು ರಾತ್ರಿ ಹೋಗಬೇಕು ಅಂತ ಇದೆ ನಾನು, ಬಟ್ ಈಗ ಮಧ್ಯಾಹ್ನಕ್ಕೆ ಹೊರಟಿದ್ದೇನೆ. ಯಾಕೆ ಹೇಳಿದರೆ ಅಲ್ಲಿದೊಂದು ವಿಡಿಯೋ ನೋಡಿದೆ ಆಯಿತಾ, ಹೂವಿದು ಅಲಂಕಾರ ಮಾಡಿದ ದೇವಸ್ಥಾನದ ಅಂಗಣ ಎಲ್ಲ, ಅದನ್ನು ನೋಡಿಯೇ ನನಗೆ ತುಂಬ ಖುಷಿ ಆಯಿತಾ. ಆ ಎಕ್ಸೈಟ್ಮೆಂಟ್ ತಡೀಲಿಕ್ಕೆ ಆಗಲಿಲ್ಲ. ಅದಕ್ಕೆ ಹಸ್ಬೆಂಡ್ ಹತ್ರ ಹೇಳಿದೆ, ಈಗಲೇ ಹೋಗಿ ನಾವು ನೋಡಿ ಬರುವ, ಹಗಲಿನ ಹೊತ್ತು ಚಂದ ಕಾಣ್ತದೆ ನೋಡಲಿಕ್ಕೆ ಸಹ ಅಂತ ಹೇಳಿ. ಹಾಗೆ ಈಗ ಅಲ್ಲಿಗೆ ಹೊರಟಿದ್ದೇನೆ. ನಮ್ಮೂರ ಜಾತ್ರೆಗೆ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ ಹೋಗುವ. ದೇವಸ್ಥಾನದಲ್ಲಿ ತುಂಬ ಚಂದ ನೋಡಲಿಕ್ಕೆ, ಮತ್ತು ಹೂವಿನ ಪರಿಮಳ ಎಲ್ಲ ತುಂಬ ಒಳ್ಳೆ ಖುಷಿ ಆಗ್ತದೆ, ಒಂಥರ ಡಿವೈನ್ ಫೀಲಿಂಗ್ ಬರ್ತದೆ ನಮಗೆ ಅಲ್ಲಿ. ಹಾಗೆ ಮಧ್ಯಾಹ್ನಕ್ಕೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿನ ಅಲಂಕಾರ ಹೇಗುಂಟು, ದೇವಸ್ಥಾನ ಎಲ್ಲ ಹೇಗೆ ಅಂತ ಎಲ್ಲ ಹೇಳಿ ನಿಮಗೆ ತೋರಿಸ್ತೇನೆ ಆಯಿತಾ. ನಮ್ಮ ಸಾರಥಿ ರೆಡಿಯಾಗಿ ಹೋಗ್ತಾ ಇದ್ದಾರೆ, ಇನ್ನು ನಾವು ಸಹ ಅವರೊಟ್ಟಿಗೆ ಹೊರಟದ್ದು. ಫ್ರೆಂಡ್ಸ್, ಸೊ ನಮ್ಮದು ಹೊರಟಾಯಿತು, ಬನ್ನಿ ಹೋಗುವ ಜಾತ್ರೆಗೆ.